ನೀವೇನಾದರೂ ಕೇದಾರನಾಥಿಗೆ ಹೋಗ್ಬೇಕು ಅನ್ಕೊಂಡಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಕೇದಾರನಾಥ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇವೆ. ಕೇದಾರನಾಥ್ ಎಲ್ಲಿದೆ, ಅಲ್ಲಿ ಹೇಗೆ ತಲುಪಬಹುದು, ಹತ್ತಿರದ ರೈಲ್ವೆ ನಿಲ್ದಾಣ ಯಾವುದು, ಹೀಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇದಾರನಾಥ್ ಉತ್ತರಾಖಂಡ್ ರಾಜ್ಯದಲ್ಲಿರೋದು. ಇದು ಮ್ಯಾಪಲ್ಲಿ ನೋಡ್ಬೋದು ನೀವು. ಇದು ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಒಂದಾಗಿದೆ ಮತ್ತೆ ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಕೂಡ ಒಂದಾಗಿದೆ. ಈ ದೇವಾಲಯವನ್ನ ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ನಿರ್ಮಿಸಿದರಂತ ಹೇಳಲಾಗ್ತದೆ. ಹಿಮಾಲಯದ ತಪ್ಪಲಿನಲ್ಲಿರುವ ಈ ದೇವಾಲಯಕ್ಕೆ ಎಲ್ಲಾ ಸಮಯದಲ್ಲಿ ನೀವು ಭೇಟಿ ನೀಡ್ಲಿಕ್ಕೆ ಆಗೋದಿಲ್ಲ. ವರ್ಷದಲ್ಲಿ ಆರು ತಿಂಗಳ ಕಾಲ ಮಾತ್ರ ನೀವು ಭೇಟಿ ನೀಡಬಹುದು. ಮತ್ತೆ ಆರು ತಿಂಗಳ ಕಾಲ ಈ ದೇವಾಲಯದ ಬಾಗಿಲನ್ನು ಮುಚ್ಚಲಾಗುತ್ತೆ. ಹೆಚ್ಚಾಗಿ ಮೇ ತಿಂಗಳಲ್ಲಿ ಈ ದೇವಾಲಯದ ಬಾಗಿಲನ್ನು ತೆರೆಯಲಾಗುತ್ತೆ. ನವೆಂಬರ್ ತಿಂಗಳಲ್ಲಿ ಮತ್ತೆ ಮುಚ್ಚಲಾಗುತ್ತೆ. ಈ ಬಾರಿ ಈಗ ಮೇ ಎರಡರಿಂದ ದೇವಾಲಯ ಬಾಗಿಲನ್ನ ತೆರೆಯಲಾಗ್ತಾ ಇದೆ. ನೀವೇನಾದ್ರೂ ಈ ಬಾರಿ ಹೋಗ್ಬೇಕಂತಿದ್ರೆ ಮೊದಲಿಗೆ ನಾವೀಗ ನಿಮ್ಗೆ ಅಲ್ಲಿಗೆ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ. ಅಲ್ಲಿಗೆ ಹೋಗ್ಲಿಕ್ಕೆ ಹತ್ತಿರದ ಏರ್ಪೋರ್ಟು ಡೆಹ್ರಾಡೂನಲ್ಲಿದೆ. ಫ್ಲೈಟಲ್ಲಿ ಹೋಗೋದಾದ್ರೆ ನೀವು ಅಲ್ಲಿಗೆ ಹೋಗೇ ಹೋಗಬೇಕು. ಅಲ್ಲಿಗೆ ಫ್ಲೈಟ್ ಕಾಸ್ಟ್ಲಿ ಇರುತ್ತೆ, ಹಾಗಾಗಿ ನೀವು ದೆಹಲಿಗೆ ಹೋಗಿ ಹೋಗ್ಬೋದು. ದೆಹಲಿ ದೂರ ಆಗುತ್ತೆ, ಆದರೆ ಕಡಿಮೆ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೆಚ್ಚಿನವರು ದೆಹಲಿಗೆ ಹೋಗಿ ಹೋಗ್ತಾರೆ. ಇನ್ನೀಗ ರೈಲಲ್ಲಿ ಹೋಗೋದಾದ್ರೆ ಹರಿದ್ವಾರ ಮತ್ತೆ ರಿಷಿಕೇಶ್ ರೈಲ್ವೆ ಸ್ಟೇಷನ್ ಹತ್ತಿರದ ಪ್ರಮುಖ ಎರಡು ರೈಲ್ವೆ ಸ್ಟೇಷನ್ಗಳು. ಇನ್ನೀಗ ಇನ್ನು ಹತ್ತಿರದಲ್ಲೇ ರೈಲ್ವೆ ಸ್ಟೇಷನ್ಗಳು ಆಗ್ತಾ ಇವೆ. ನಾವು ವಿಡಿಯೋ ಮಾಡೋ ಸಂದರ್ಭದಲ್ಲಿ ಆ ರೈಲ್ವೆ ಸ್ಟೇಷನ್ಗಳು ಆಗಿಲ್ಲ ಇನ್ನು. ಸದ್ಯಕ್ಕಿರುವ ಈಗ ಪ್ರಮುಖ ರೈಲ್ವೆ ಸ್ಟೇಷನ್ ಅಂದ್ರೆ ಹರಿದ್ವಾರ ಮತ್ತೆ ರಿಷಿಕೇಶ್ ಆಗಿದೆ. ಕರ್ನಾಟಕದಿಂದ ಇಲ್ಲಿಗೆ ಡೈರೆಕ್ಟ್ ಟ್ರೈನ್ ಇರೋದು ಉಡುಪಿ ಮತ್ತೆ ಮಂಗಳೂರಿಂದ. ಬೇರೆ ಯಾವುದೇ ಕಡೆಗಳಿಂದ ಕೂಡ ಡೈರೆಕ್ಟ್ ಟ್ರೈನ್ ಇಲ್ಲಿಗಂತೂ ಇರೋದಿಲ್ಲ. ಮಂಗಳೂರು ಉಡುಪಿಯಿಂದ ಆದ್ರೆ ಪ್ರತಿ ಶುಕ್ರವಾರ ಒಂದು ರೈಲ್ ಇದೆ. ಆ ರೈಲಲ್ಲಿ ಬರ್ಬೋದು ನೀವು ಇಲ್ಲಿಗೆ. ಆ ರೈಲ್ ಯಾವ್ದಂತ ನಾವು ಇಲ್ಲಿ ಕೊಟ್ಟಿರ್ತೇವೆ. ಇನ್ನು ಉಡುಪಿ ಮಂಗಳೂರು ಅಲ್ಲದೆ ಇರೋರೆಲ್ಲ ಏನ್ ಮಾಡ್ಬೇಕಂದ್ರೆ ನಿಮ್ಮ ಊರಿಂದ ಮೊದಲಿಗೆ ನೀವು ದೆಹಲಿಗೊಂದು ರೈಲಲ್ಲಿ ಹೋಗಿ. ಕರ್ನಾಟಕದ ಹೆಚ್ಚಿನ ಕಡೆಗಳಿಂದ ದೆಹಲಿಗೊಂದು ರೈಲ್ ಸಿಕ್ಕೇ ಸಿಗುತ್ತೆ. ದೆಹಲಿಗೆ ರೈಲಲ್ಲಿ ಹೋದ್ಮೇಲೆ ದೆಹಲಿಯಿಂದ ನೀವು ಹರಿದ್ವಾರಕ್ಕೆ ಹೋಗ್ಬೇಕು. ಅಲ್ಲಿಗೆ ನೀವು ರೈಲಲ್ಲಾದ್ರೂ ಹೋಗ್ಬೋದು, ಬಸ್ಸಲ್ಲಾದ್ರೂ ಹೋಗ್ಬೋದು. ಒಂದು ಇನ್ನೂರು ರೂಪಾಯಿ ಆಗುತ್ತೆ. ನೀವು ಸ್ಲೀಪರ್ ಕೋಚ್ ಟ್ರೈನಲ್ಲಿ ಹೋಗ್ತೀರಂದ್ರೆ ಇನ್ನೂರು ರೂಪಾಯಿ ಆಗುತ್ತೆ. ಈ ರೀತಿಯಲ್ಲಿ ನೀವೀಗ ಕರ್ನಾಟಕದಿಂದ ದೆಹಲಿಗೆ ಹೋಗಿ ದೆಹಲಿಯಿಂದ ಹರಿದ್ವಾರಕ್ಕೆ ಹೋಗಿ ಹರಿದ್ವಾರ ಹೋಗಿದ್ಮೇಲೆ ಅಲ್ಲೇ ನೈಟ್ ಸ್ಟೇ ಆಗಿ ನೀವು ಹರಿದ್ವಾರದಲ್ಲಿ ಕೂಡ ತುಂಬಾ ಪ್ಲೇಸ್ಗಳಿವೆ, ನೋಡಲೇಬೇಕಾದ ಪ್ರಮುಖವಾದ ಸ್ಥಳಗಳನ್ನು ನಾವಿಲ್ಲಿ ಕೊಟ್ಟಿರ್ತೇವೆ. ಒಂದ್ ದಿವಸ ನೈಟ್ ಸ್ಟೇ ಆಗಿ ಮರುದಿವಸ ಬೆಳಿಗ್ಗೆ ಬೇಗ ನೀವು ಹರಿದ್ವಾರದಿಂದ ಸೋನ್ಪ್ರಯಾಗ್ ಅಂತ ಇದೆ, ಅಲ್ಲಿಗೆ ನೀವು ಬಸ್ ಮೂಲಕ ಹೋಗಬೇಕು. ಇದರ ಆನ್ಲೈನ್ ಬುಕ್ಕಿಂಗ್ ಕೂಡ ಇರುತ್ತೆ ಬಸ್ ಇದು. ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ತೀರಂದ್ರೆ ಆನ್ಲೈನಲ್ಲಿ ಕೂಡ ಮಾಡ್ಬೋದು, ಇಲ್ಲಾಂದ್ರೆ ಆಫ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೊಳ್ಬೋದು. ಆನ್ಲೈನ್ ಆದ್ರೆ ಒಂದ್ ಸಾವಿರ ರೂಪಾಯಿವರೆಗೆ ಇರ್ತದೆ ಟಿಕೆಟು, ಕೆಲವೊಮ್ಮೆ ಕಡಿಮೆ ಇರುತ್ತೆ, ಹೆಚ್ಚಾಗಿ ಒಂದ್ ಸಾವಿರ, ಒಂದೂವರೆ ಸಾವಿರದ ಇನ್ನೂರು ಹೀಗೆ ಪ್ರೈಸ್ ಇರುತ್ತೆ. ಆಫ್ಲೈನ್ ಆದ್ರೆ ನಿಮಗೆ ಕಡಿಮೆಗೆ ಟಿಕೆಟ್ ಸಿಗುತ್ತೆ, ಆದ್ರೆ ನಿಮ್ಗೆ ಅಲ್ಲಿ ಟಿಕೆಟ್ ಸಿಗೋದು ಕಷ್ಟ ಇರುತ್ತೆ. ಆನ್ಲೈನ್ ಅಲ್ಲಿ ಆದ್ರೆ ನೀವು ಕನ್ಫರ್ಮ್ ಟಿಕೆಟ್ನ ಪಡಿಬಹುದು. ಈಗ ನೀವು ಈ ರೀತಿಯಲ್ಲಿ ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ಸಲ್ಲಿ ಹೋಗ್ತೀರಾ. ಸೋನ್ಪ್ರಯಾಗ್ ತಲುಪಿದ ಮೇಲೆ ಅಲ್ಲಿ ನೀವು ನೈಟ್ ಸ್ಟೇ ಆಗಿ ಅದೇ ದಿನ ನಿಮಗೆ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ, ಸಂಜೆ ಆಗಿರುತ್ತೆ ಹೋಗೋಳಗೆ. ಆ ದಿವಸ ನೀವು ನೈಟ್ ಅಲ್ಲೇ ಸ್ಟೇ ಆಗಿ ಸೋನ್ಪ್ರಯಾಗಲ್ಲಿ ಕೂಡ ಕಡಿಮೆಗೆಲ್ಲ ಡಾರ್ಮೆಟ್ರಿಗಳೆಲ್ಲ ಸಿಗುತ್ತೆ, ಐನೂರು ಆರ್ನೂರು ರೂಪಾಯಿಗೆಲ್ಲ ಸಿಗುತ್ತೆ. ಅದಕ್ಕಿಂತ ಕಡಿಮೆ ಕೂಡ ನಿಮಗೆ ಸಿಗ್ಬೋದು. ಸೋನ್ಪ್ರಯಾಗಲ್ಲಿ ನೈಟ್ ಸ್ಟೇ ಆದ್ರೆ ಮರುದಿನ ಬೆಳಿಗ್ಗೆ ನೀವು ಬೇಗ ಎದ್ದು ಗೌರಿಕುಂಡ್ಗೆ ಹೋಗಬೇಕು. ಗೌರಿಕುಂಡಿಂದನೇ ಟ್ರೆಕ್ ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಗೌರಿಕುಂಡ್ವರೆಗೆ ನೀವು ಶೇರಿಂಗ್ ಜೀಪಲ್ಲಿ ಹೋಗ್ಬೋದು, ಒಂದು ಐವತ್ತು ರೂಪಾಯಿ ಆಗ್ಬೋದು. ಈ ರೀತಿಯಲ್ಲಿ ನೀವು ಗೌರಿಕುಂಡನ ತಲುಪಿದ ಮೇಲೆ ಅಲ್ಲಿಂದ ಟ್ರೆಕ್ಕಿಂಗ್ನ ಪ್ರಾರಂಭ ಮಾಡಬೇಕು. ಅಲ್ಲಿಂದ ನೀವು ನಡ್ಕೊಂಡು ಹೋಗಿ ಕೇದಾರನಾಥ್ನ ತಲುಪಬಹುದು. ನೀವು ಈ ರೀತಿಯಲ್ಲೇ ಹೋಗಿ ಬರ್ಬೋದು.
ಇನ್ನು ನೀವು ಕೇದಾರನಾಥ್ ಹೋಗುವಾಗ ರೂಮ್ ಬುಕ್ಕಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತೀರಾ ಅಂದರೆ ನಾವಿಲ್ಲಿ ವೆಬ್ಸೈಟ್ನ ಕೊಟ್ಟಿದ್ದೇವೆ ನೋಡಿ, ಜಿ ಎಂ ವಿ ಎನ್ ವೆಬ್ಸೈಟ್ನ ಕೊಟ್ಟಿದ್ದೇವೆ ನೋಡಿ, ಇದರಲ್ಲೇ ಬುಕ್ಕಿಂಗ್ ಮಾಡ್ಬೋದು. ಅವರದ್ದು ಕೇದಾರನಾಥ್ ಹತ್ರದಲ್ಲೇ ಡಾರ್ಮೆಟ್ ಸೌಲಭ್ಯ ಕೂಡ ಇದೆ, ಅದನ್ನು ನೀವು ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಬೋದು. ಆ ವೆಬ್ಸೈಟ್ನ ನಾವಿಲ್ಲಿ ಕೊಟ್ಟಿರ್ತೇವೆ. ಇನ್ನು ಯಾತ್ರಾ ರಿಜಿಸ್ಟ್ರೇಷನ್ ಕೂಡ ಮಾಡಲೇಬೇಕು. ಯಾತ್ರಾ ರಿಜಿಸ್ಟ್ರೇಷನ್ ಫ್ರೀ ಆಗಿರುತ್ತೆ, ಏನು ಕೂಡ ಚಾರ್ಜಸ್ ಇರೋದಿಲ್ಲ, ಅದನ್ನು ಮಾಡ್ಕೊಳ್ಳಿ. ಇಲ್ಲಿ ನಾವು ಈ ವೆಬ್ಸೈಟ್ನ ಕೊಟ್ಟಿದ್ದೇವೆ, ಇದೇ ವೆಬ್ಸೈಟಲ್ಲಿ ಹೋಗಿ ಮಾಡಲಿಕ್ಕೆ. ಹೇಗೆ ರಿಜಿಸ್ಟ್ರೇಷನ್ ಮಾಡೋದನ್ನೋದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇವೆ, ಅದನ್ನು ಕೂಡ ತಪ್ಪದೆ ನೋಡಿ. ಇನ್ನು ನೀವು ಹೆಲಿಕಾಪ್ಟರ್ ಹೋಗೋ ಪ್ಲಾನಲ್ಲಿ ಇದ್ದರೆ ಹೆಲಿಕಾಪ್ಟರ್ ಬುಕ್ಕಿಂಗ್ ಮಾಡಲಿಕ್ಕೂ ಕೂಡ ನಾವು ವೆಬ್ಸೈಟ್ನ ಕೊಟ್ಟಿದ್ದೇವೆ, ಆ ವೆಬ್ಸೈಟಲ್ಲೇ ಹೋಗಿ ಮಾಡಬೇಕು. ನಾವು ಇಲ್ಲಿ ಕೊಟ್ಟಿದ್ದೇವೆ ನೋಡಿ, ಇದೇ ವೆಬ್ಸೈಟಲ್ಲೇ ಮಾಡಬೇಕು. ತುಂಬ ಫೇಕ್ ವೆಬ್ಸೈಟ್ಗಳಿರುತ್ತೆ, ಹಾಗಾಗಿ ನೋಡ್ಕೊಂಡು ಮಾಡಿ. ಆನ್ಲೈನ್ ಬುಕ್ಕಿಂಗ್ ಇದೊಂದೇ ವೆಬ್ಸೈಟಲ್ಲೇ ಆಗೋದು. ಕೇದಾರನಾಥ್ ಬಗ್ಗೆ ಇನ್ನೇನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ಇನ್ನಷ್ಟು ಕೇದಾರನಾಥ್ ಬಗ್ಗೆ ನಾವು ವಿಡಿಯೋಗಳನ್ನ ಮಾಡಲಿದ್ದೇವೆ, ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ.